ಹಿಟ್ಲರು ನಾನೇ ನಾನೇ ಅಂತಿದ್ದ ಇದಾನ ಈಗ ಇದಾನೇನ್ರಿ ಮಣ್ಣಲ್ಲಿ ಮಣ್ಣಾಗಿ ಹೋದ ಹಿಟ್ಲರ್ ಅಧಿಕಾರ ಇದೆಯಾ ನವ ಹಿಟ್ಲರ್ಗಳ ಅಧಿಕಾರವೂ ಕೂಡ ಬಹಳ ದಿನ ಉಳಿಯೋದಿಲ್ಲ ನಿಜಾಮ ಎಲ್ಲ ನಂದೇ ಅಂತಿದ್ದ ಇದಾನ ಈಗ ಇದಾನೇನ್ರಿ ನಿಜಾಮ ನವ ನಿಜಾಮರ ಆಡಳಿತವೂ ಕೂಡ ಬಹಳ ದಿನ ನಡೆಯೋದಿಲ್ಲ ಪ್ರಜಾಪ್ರಭುತ್ವದಲ್ಲಿ ಗುಂಡಾಗಿರಿ ನಡೆಯುತ್ತಾ ನಮ್ಮ ವಿರೋಧ ಪಕ್ಷದ ನಾಯಕರು ಒಂದು ಸಂವಿಧಾನಿಕ ಹುದ್ದೆ ಅವ್ರ ಮೇಲಿನ ದೌರ್ಜನ್ಯ ಅದು ಸಂವಿಧಾನದ ಮೇಲಿನ ದೌರ್ಜನ್ಯ ಅವ್ರ ಮೇಲಿನ ದೌರ್ಜನ್ಯ ಅದು ಪ್ರಜಾಪ್ರಭುತ್ವದ ಮೇಲಿನ ದೌರ್ಜನ್ಯ ಯಾರೋ ಹೇಳಿದಂತೆ ನಾವು ಅಂಬೇಡ್ಕರ್ ಸಾಕಿದ ನಾಯಿಗಳು ಅಂತ ನಾವು ಕೂಡ ಅಂಬೇಡ್ಕರ್ ಕೊಟ್ಟ ಸಂವಿಧಾನದ ಅಡಿಯಲ್ಲಿ ಬದುಕ್ತಾ ಇರತಕ್ಕಂತ ಸಂವಿಧಾನಕ್ಕೆ ನಿಯತ್ತಿರತಕ್ಕಂಥ ನಿಯತ್ತಿನ ನಾಯಿಗಳು ನಾವು ಸಂವಿಧಾನಕ್ಕೆ ನಿಯತ್ತಿರುವ ನಾಯಿಗಳು ನಮ್ಮ ದೇಶದ ಸೈನ್ಯದ ವಿರುದ್ಧ ಬಗಳ ಯಾವ ನಾಯಿಗಳು ಸಂವಿಧಾನಕ್ಕೆ ನಿಯತ್ತಿರುತ್ತೋ ಅವರು ಸಂವಿಧಾನದ ವಿರುದ್ಧ ಬೊಗಳೋದಿಲ್ಲ ಸೈನ್ಯದ ವಿರುದ್ಧ ಬಗಳೋದಿಲ್ಲ ಸಂಕಷ್ಟದಲ್ಲಿದ್ದಾಗ ದೇಶದ ನೇತೃತ್ವದ ವಿರುದ್ಧ ಬಗಳೋದಿಲ್ಲ ನಮ್ಮ ದೇಶದ ನೇತೃತ್ವದ ವಿರುದ್ಧ ಬಗಳೋರಿಗೆ ನಮ್ಮ ಸೈನ್ಯದ ಬಗ್ಗೆ ಅಪಪ್ರಚಾರ ಮಾಡೋರಿಗೆ ನಮ್ಮ ಸೈನ್ಯದ ಬಗ್ಗೆ ಅಪನಂಬಿಕೆ ವ್ಯಕ್ತಪಡಿಸೋರಿಗೆ ಆ ಜನರಿಗೆ ಸಂವಿಧಾನದ ಬಗ್ಗೆ ನಿಯತ್ ಇದೆ ಅಂತ ಭಾವಿಸ್ತೀರಾ ನಿಯತ್ತಿದೆಯಾ ಅವರಿಗೆ ನಿಯತ್ತಿದೆಯಾ ನಿಯತ್ತಿಲ್ಲದ ನಾಯಿಗಳು ಪಾಕಿಸ್ತಾನಕ್ಕೆ ಅನುಕೂಲವಾಗುವ ರೀತಿಯಲ್ಲಿ ಬಗರ್ತವೆ ನಿಯತ್ತಿರುವವರು ನಮ್ಮ ದೇಶ ಸಂಕಷ್ಟದಲ್ಲಿದೆ ನಮ್ ಸೈನ್ಯ ಸಂಕಷ್ಟದಲ್ಲಿದೆ ಸೈನ್ಯದ ಜೊತೆಗೆ ನಿಲ್ತವೆ ದೇಶದ ಜೊತೆಗೆ ನಿಲ್ತವೆ ಅಂತ ಹೇಳ್ತಾರೆ ನಮ್ಮ ಸೈನ್ಯದ ಬಗ್ಗೆ ಅಪನಂಬಿಕೆ ವ್ಯಕ್ತಪಡಿಸ್ತವರು ದೇಶಕ್ಕೆ ನಿಯತ್ತಿರೋರು ಅಂತ ಭಾವಿಸ್ತೀರಾ ಪ್ರಿಯಾಂಕ್ ಖರ್ಗೆ ಸಾಹೇಬ್ರೆ ನಿಮ್ಮನ್ನ ಕಂಡು ಸಿದ್ದರಾಮಯ್ಯ ಅವರು ಹೆದರ್ಬಹುದು ನಿಮ್ಮನ್ನ ಕಂಡು ಡಿ ಕೆ ಶಿವಕುಮಾರ್ ಅವರು ಹೆದರ್ಬೋದು ಕಲಬುರಗಿಯ ಜನ ಹೆದರೋ ಜನ ಅಲ್ಲ ನೀವು ಕಲಬುರಗಿಯ ಮಾಲೀಕರ ಅಲ್ಲ ಅವರು ಕಲಬುರಗಿ ಮಾಲೀಕರ ಪ್ರಜಾಪ್ರಭುತ್ವದಲ್ಲಿ ಮಾಲೀಕರು ಈ ರಾಜ್ಯದ ಜನ ದೇಶದ ಜನ ಕಲಬುರಗಿಯ ಜನ ನಾವು ಈ ಜನ ಮಾಲೀಕರು ಕಲಬುರಗಿಗೆ ಪ್ರಜಾಪ್ರಭುತ್ವಕ್ಕೆ ನೀವೆಲ್ಲ ಮಾಲೀಕರು ನಿಮಗೆ ಸೂಪರ್ ಸಿಎಂ ಗಿರಿಯನ್ನು ಕೊಟ್ಟಿರಬಹುದು ಆದರೆ ಅಧಿಕಾರ ದುರುಪಯೋಗಪಡಿಸಿಕೊಂಡು ದುರ್ಬಳಕೆ ಮಾಡಿಕೊಳ್ಳೋದನ್ನ ರಾಜ್ಯದ ಜನ ಒಪ್ಪೋದಿಲ್ಲ ರಾಜ್ಯದ ಜನ ಒಪ್ಪೋದಿಲ್ಲ ನೀವು ಪ್ರಧಾನಮಂತ್ರಿಗಳ ಬಗ್ಗೆ ಬೇಕಾದ್ರೂ ಮಾತಾಡ್ಬೋದಾ ಯಾರು ಟೀಕೆ ಮಾಡಬಾರದು ನೀವು ಯಾರನ್ನ ಬೇಕಾದ್ರೂ ಟೀಕೆ ಮಾಡಬಹುದು ಒಂದು ಮಾತು ಹೇಳಕ್ ಬಯಸ್ತೇನೆ ಯಾರು ಒಳಗೆ ದುರ್ಬಲ ಇರ್ತಾನೋ ಅವನು ಟೀಕೆ ಮಾಡುವವರನ್ನ ಕಂಡ್ರೆ ಹೆದರ್ತಾನೆ ನೀವು ನಾರಾಯಣ್ ನಾರಾಯಣ ಅವರ ಟೀಕೆಯ ವಿರುದ್ಧ ದೌರ್ಜನ್ಯ ನಡೆಸೋದು ಕೊಟ್ಟಿದ್ದ ನೋಡಿದ್ರೆ ಅಧಿಕಾರ ದುರ್ಬಳಕೆ ಮಾಡ್ಕೊಳಕ್ ನೋಡಿದ್ರೆ ನೀವು ದುರ್ಬಲ ನಾಯಕರಾಗಿದ್ದೀರಿ ಅಂತ ಹೇಳಿ ಅನಿಸುತ್ತೆ ನಿಮ್ಮ ದುರ್ಬಲತೆಯನ್ನು ಮುಚ್ಚಿ ಹಾಕೊಳ್ಳೋದಕ್ಕೆ ಪೊಲೀಸ್ ಫಲನ ದುರ್ಬಳಕೆ ಮಾಡಿಕೊಂಡಿದ್ದಾರೆ ಎಲ್ಲದಕ್ಕೂ ಒಂದು ಕೊನೆ ಇದೆ ನಿಮ್ಮ ಅಧಿಕಾರಕ್ಕೂ ಒಂದು ಕೊನೆ ಇದೆ ನಿಮ್ಮ ಅಧಿಕಾರಕ್ಕೂ ಒಂದು ಕೊನೆ ಇದೆ ತಾನಾಸಾಯಿ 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 ನಿಜಾಮ್ಗಿರಿ ತಾನಾ ನಿಜಾಮಗಿರಿಯು ನಡೆಯೋದಿಲ್ಲ ತಾನಾ ಸಾಯಿಯೂ ನಡೆಯೋದಿಲ್ಲ ಇನ್ಯಾರೋ ಪ್ರಶ್ನೆ ಮಾಡಿದ್ರಂತೆ ಅಭಿವೃದ್ಧಿ ವಿಷಯ ಚರ್ಚೆ ಮಾಡೋದಕ್ಕೆ ಬಿಜೆಪಿ ಸರ್ಕಾರ ಇದ್ದಾಗ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಾಗ ಕಲಬುರಗಿ ಜಿಲ್ಲೆಗೆ ಅಭಿವೃದ್ಧಿಗೆ ಏನೇನು ಕೊಟ್ಟಿದ್ದೇವೆ ಅನ್ನೋದನ್ನ ಜನರು ಮುಂದಿಡೋದು ಸಿದ್ಧವಾಗಿದ್ದಾವೆ ಅರವತ್ತು ವರ್ಷ ನಮಗಲ್ರಿ ಕೊಟ್ಟಿದ್ದು ಅಧಿಕಾರನ ಕಲಬುರಗಿ ಜನ ಅರವತ್ತು ವರ್ಷ ನಿರಂತರವಾಗಿ ಅಧಿಕಾರ ಕೊಟ್ಟಿದ್ದು ಯಾರಿಗೆ ಯಾರನ್ನು ಪ್ರಶ್ನೆ ಮಾಡ್ತೀರಿ ನೀವು ಈಗ ಪ್ರಶ್ನೆ ಮಾಡಬೇಕಾಗಿದೆ ಮರಳು ಮಾಫಿಯಾ ಅದ್ರ ಹಿಂದಡೆ ಇರ್ತಕ್ಕಂಥವ್ರು ಯಾರು ಮರಳು ಮಾಫಿಯಾವನ್ನ ಸಾತ್ವ್ರು ಯಾರು ಮಾನ್ಯ ಮುಖ್ಯಮಂತ್ರಿಗಳೇ ನಿಮಗ್ ಧೈರ್ಯ ಐತ್ರೆ ನಿಮಗ್ ಧೈರ್ಯ ಐತ್ರೆ ಹಾಲಿ ನ್ಯಾಯಾಧೀಶರ ನೇತೃತ್ವದಲ್ಲಿ ಎಸ್ಐಟಿ ತನಿಖೆ ಮಾಡಿ ಮರಳು ಮಾಫಿಯಾ ಯಾರು ನಡೆಸ್ತಾ ಇದ್ದಾರೆ ಆ ತನಿಖೆ ಯಾರು ಹೋಗುತ್ತೆ ಆಗ ಸತ್ಯ ಗೊತ್ತಾಗುತ್ತೆ ಮರಳು ಮಾಫಿಯವನ್ನು ಸಾಕ್ತಿರೋರು ಯಾರು ಅಂತ ಹೇಳಿ ಕಲಬುರಗಿ ಜಿಲ್ಲೆನಲ್ಲಿ ಕೊಲೆ ಎಷ್ಟು ನಡೆದು ಆ ಕೊಲೆ ಹಿನ್ನೆಲೆ ಆತ್ಮಹತ್ಯೆ ಬೆದರಿಕೆ ಆತ್ಮಹತ್ಯೆಗೆ ಕಾರಣ ಯಾರು ಅದಕ್ಕಾಗಿ ಒಂದು ಎಸ್ಐಟಿ ತನಿಖೆ ಮಾಡಿ ಆಗ ಮುಖವಾಡ ಕಳಚಿಬಿಡುತ್ತೆ ಮುಖವಾಡ ಬೀಳುತ್ತೆ ಹೆಚ್ಚು ಮಾತಾಡಕ್ಕೆ ಹೋಗೋದಿಲ್ಲ ಲೋಕತಂತ್ರ ಮೇ ತಾನಾಶಾಹಿ ನೈ ನಹಿ ಲೋಕತಂತ್ರ ಮೇ ಗುಂಡಾಗರ್ದಿ ನೈ ಚಲೇಗ ನೀವು ಕಲಬುರಗಿಯನ್ನು ರಿಪಬ್ಲಿಕ್ ಮಾಡೋದಕ್ಕೆ ಹೊಟ್ಟರೆ ಸಂವಿಧಾನ ರಕ್ಷಣೆ ಮಾಡಲಿಕ್ಕೆ ಅಂತ ಬಂದಿರತಕ್ಕಂಥ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನ ನಮ್ಮನ್ನು ರಕ್ಷಣೆ ಮಾಡುತ್ತೇನೋ ಅಂತ ವಿಶ್ವಾಸದಲ್ಲಿ ನಂಬಿಕೆ ಇರ್ತಕ್ಕಂಥ ಜನ ಇವತ್ತು ಹೋರಾಟಕ್ಕೆ ಬಂದಿದ್ದಾರೆ ನಾವು ಕೂಡ ಧೈರ್ಯವಾಗಿರ್ತೇವೆ ಒಬ್ಬೊಬ್ಬ ಕಾರ್ಯಕರ್ತರಿಗೂ ಕೂಡ ಜೀವಕ್ಕೆ ಜೀವ ಕೊಟ್ಟಿದ್ಕೊಳ್ತವೆ ನಿಮ್ ಗುಂಡಾಗಿ ಎಷ್ಟು ದಿನ ನಡೆಸ್ತೀನಿ ನಡೆಸಿ ಆ ಸವಾಲನ್ನು ಸ್ವೀಕಾರ ಮಾಡ್ಲಿಕ್ಕೆ ಬಂದಿದಾವೆ ಒಬ್ಬ ಒಪ್ಪಸ್ಕರ್ತರು ಕೇಳಿದ್ರು ಚಿತ್ತಾಪುರಕ್ಕೆ ಹೋಗಲ್ವಾ ಅಂತ ಹೇಳಿ ಚಿತ್ತಾಪುರ ಏನ್ ಪಾಕಿಸ್ತಾನದಲ್ಲಿ ಇದೆಯಾ ಪಾಕಿಸ್ತಾನಕ್ಕೆ ನೂಕಿ ಪಡೆದಿದ್ದೀವಿ ಪಾಕಿಸ್ತಾನಕ್ಕೆ ನೂಕಿ ಪಡೆದಿದ್ದಾವೆ ಚಿತ್ತಾಪುರದ ಜನರ ರಕ್ಷಣೆಗೆ ಚಿತ್ತಾಪುರದ ಜನರಿಗೆ ವಿಶ್ವಾಸ ತುಂಬೋದಕ್ಕೆ ಬರೀ ಕಲ್ಬುಡ್ಗಿ ಎಲ್ಲ ಚಿತ್ತಾಪುರಕ್ಕೂ ಬರ್ತವೆ ಅಲ್ಲೇ ನಿಮ್ಮ ಸವಾಲನ್ನು ಸ್ವೀಕಾರ ಮಾಡ್ತವೆ ಚಿತ್ತಾಪುರದ ಜನರ ರಕ್ಷಣೆಗಾಗಿ ಅವರನ್ನ ಗುಂಡಾಗಿರಿಯಿಂದ ಮುಕ್ತಗೊಳಿಸೋದಕ್ಕಾಗಿ ತಯಾರಿದ್ದೀರಾ ಚಿತ್ತಾಪುರಕ್ಕೆ ಬರಲಿಕ್ಕೆ ಕೈಯಾಸಿಯಲ್ಲಿ ತಯಾರಿದ್ದೀರಾ ಹೆದರ್ತೀರಾ ನಾವು ಗೌರವ ಕೊಟ್ಟು ಗೊತ್ತು ನಮಗೆ ಹೆದರಿ ಗೊತ್ತಿಲ್ಲ ಗೌರವ ಕೊಟ್ಟು ಗೊತ್ತು ನಮಗೆ ಪ್ರೀತಿಯಿಂದ ಬಂದ್ರೆ ಎದೆ ಮೇಲೆ ದಾರಿ ಬಿಟ್ಕೊಡ್ತವೆ ನೀನು ಅಂದ್ರೆ ನಿಮ್ಮ ಅಪ್ಪ ಅಂತ ಹೇಳಲಿಕ್ಕೂ ಬರುತ್ತೆ ನಮಗೆ ಪ್ರೀತಿಯಿಂದ ಬಂದ್ರೆ ಎದೆ ಮೇಲೆ ದಾರಿ ಬಿಟ್ಕೊಡ್ತವೆ ದೌರ್ಜನ್ಯ ನಡೆಸಲಿಕ್ಕೆ ಬಂದ್ರೆ ನಿಮ್ಮದೇ ಭಾಷೆಯಲ್ಲಿ ಉತ್ತರ ಕೊಡೋದಕ್ಕೂ ಕೂಡ ಬರುತ್ತೇನು ಅಂತ ಎಚ್ಚರಿಕೆಯನ್ನ ಈ ಸಂದರ್ಭದಲ್ಲಿ ಕೊಡ್ತಾ ಈ ಗುಂಡಾಗಿರಿಯನ್ನು ಖಂಡಿಸಿ ಚಲವಾದಿ ನಾರಾಯಣಸ್ವಾಮಿ ಅವರ ಮೇಲಿನ ದೌರ್ಜನ್ಯ ಬಲಿತ ಅವರು ಬಡವನ ಮೇಲೆ ಮಾಡಿದ ದೌರ್ಜನ್ಯಕ್ಕೆ ಸಮ ಪ್ರಜಾಪ್ರಭುತ್ವದ ಮೇಲಿನ ದೌರ್ಜನ್ಯಕ್ಕೆ ಅವನು ಖಂಡಿಸಿ ಇವತ್ತು ಒಪ್ಪಂತಿ ಅಲ್ಲ ಚೆಲ್ವಾದಿ ನಾರಾಯಣ ಸ್ವಾಮಿ ಅವರು ನಮ್ಮೊಬ್ಬ ಕಾರ್ಯಕರ್ತನು ಒಬ್ಬೊಬ್ಬ ಒಬ್ಬೊಬ್ಬ ಕಾರ್ಯಕರ್ತನು ಒಬ್ಬಂತಿ ಅಲ್ಲ ನಾವು ಕೂಡ ಅಂಬೇಡ್ಕರ್ ಕೊಟ್ಟ ಸಂವಿಧಾನದ ಹಾಲನ್ನು ಕುಡಿದು ಹುಲಿಯಂತೆ ಗರ್ಜಿಸೋದಕ್ಕೆ ತಯಾರಾಗಿ ನಿಂತಿರ್ತಕ್ಕಂಥ ನೈತ್ಯ ಅಂಬೇಡ್ಕರ್ ಅನುಯಾಯಿಗಳು ನಾವು ಅಂಬೇಡ್ಕರ್ ಅವರಿಗೆ ಅನ್ಯಾಯ ಆದಾಗ ಬಾಯಿ ಮುಚ್ಚಿಕೊಂಡು ಕೂತವ್ರು ನಾವಲ್ಲ ಅಂಬೇಡ್ಕರ್ ಅವರಿಗೆ ಭಾರತ ರತ್ನ ಕೊಡಿಸಿದಂಥ ಅಟಲ್ ಬಿಹಾರಿ ವಾಜಪೇಯಿ ಅವರ ಹಿಂಬಾಲಕರಾಗಿ ಬಂದವರು ನಾವು